ಅಲ್ಲ, ಶಾಸಕಾಂಗ ಪಕ್ಷದ ಸಭೆ ಕರೆಯೋದು ಸಹಜ. ಅದೇ ರೀತಿ ಈ ಸಾರಿ ಈಗ ಕೂಡ ಶಾಸಕಾಂಗ ಪಕ್ಷದ ಸಭೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು ಕರೆದಿದ್ದಾರೆ. ಅದರಲ್ಲಿ ಕೇಜ್ರಿವಾಲ್ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ನಾನು ಕೂಡ CLP ಸಭೆಯಲ್ಲಿ ಭಾಗವಹಿಸಿ ಹೋಗ್ತಾ ಇದ್ದೀನಿ.
ಸರ್, ಅಂದರೆ ಚರ್ಚೆ ಆಗ್ತಿದೆ ಸರ್, ಪವರ್ ಶೇರಿಂಗ್ ವಿಚಾರವಾಗಿ ಸಭೆ ನಡೀತಾ ಇದೆ ಅನ್ನೋದು.
ನೋಡಿ, ಯಾರೇ ಏನೇ ಮಾತಾಡಿದರೂ ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನ. ನಾವು ಮಧ್ಯದಲ್ಲಿ ಯಾರ್ಯಾರು ಮನಸ್ಸು ಬಂದಂಗೆ ಮಾತಾಡೋದಲ್ಲ. ನಮ್ಮ ನಾಯಕರುಗಳು ಯಾರಂದರೆ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಒಂದು ಕಡೆ ಪಕ್ಷ ಆದರೆ ಇನ್ನೊಂದು ಕಡೆ ಸಿದ್ದರಾಮಣ್ಣವರು, ಡಿ.ಕೆ. ಶಿವಕುಮಾರ್ ಅವರು ದೊಡ್ಡ ಕೊಡುಗೆ ಇದೆ. ನಾವೆಲ್ಲ ಶಾಸಕರಾಗಿದ್ದೀವಿ, ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬಂದಿದೆ ಅಂದರೆ ಒಂದು ಕಡೆ ಕೇಂದ್ರ ನಾಯಕರುಗಳು ಮತ್ತು ಕಾಂಗ್ರೆಸ್ ಪಕ್ಷದ ಸಿಂಬಲ್ಲು, ಇನ್ನೊಂದು ಕಡೆ ಸಿದ್ದರಾಮಣ್ಣ, ಡಿ.ಕೆ. ಶಿವಕುಮಾರ್ ಅವರು, ಅವರ ಆಶೀರ್ವಾದದಿಂದ ನಾವು ಇಲ್ಲಿ ಶಾಸಕರಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ, ಮೆಜಾರಿಟಿ ಕಾಂಗ್ರೆಸ್ ಸರ್ಕಾರ ಇದೆ. ನಾವು ಶೋಕಿಗೆ ಪರಕ್ಕ ಮಾತಾಡೋದು ಬೇಡ. ನಮಗೆ ಪಕ್ಷ ತುಂಬ ಮುಖ್ಯ, ವ್ಯಕ್ತಿ ಮುಖ್ಯ ಅಲ್ಲ. ಹೈಕಮಾಂಡ್ ಮುಖ್ಯ. ಹೈಕಮಾಂಡ್ ಫೈನಲ್ ಏನು ತೀರ್ಮಾನ ಮಾಡಿದೋ ನಮ್ಗೆ ಗೊತ್ತಿಲ್ಲ. ನಮ್ಮ ಕೆಲಸ ನಾವು ಮಾಡ್ತಾಯಿದ್ವಿ. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯವರಿದ್ದಾರೆ, ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರಿದ್ದಾರೆ. ನಾವೇನು ನಮ್ಮ ಸರ್ಕಾರ, ನಮ್ಮ ನಮ್ಮ ಕ್ಷೇತ್ರಗಳ ಡೆವಲಪ್ಮೆಂಟ್ಸ್ ಬಗ್ಗೆ ಯೋಚನೆ ಮಾಡ್ತಾಯಿದ್ವಿ ವಿನಾ ನಾವು ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು, ಇಲ್ಲ ಯಾರು ಇರೋ ಮುಖ್ಯಮಂತ್ರಿ ಇಳಿಸಬೇಕು ಅನ್ನೋದು ನಮ್ಮಲ್ಲಿ ಯಾರಲ್ಲಿ ಇಲ್ಲ.
ಸರ್, ಬಿಜೆಪಿ ಅವರು ಒಂದು ಮಾತಾಡ್ತಾ ಇದ್ದಾರೆ ಸರ್, ಅಂದರೆ ಟಿಫನ್ನು ಊಟಕ್ಕೆ ಸೇರೋ ನೆಪದಲ್ಲಿ ಪ್ರತ್ಯೇಕವಾಗಿ ಮೀಟಿಂಗ್ ಮಾಡ್ತಾ ಇದ್ದಾರೆ, ಅವರಲ್ಲಿ ಹೊಂದಾಣಿಕೆ ಇಲ್ಲ, ಕುರ್ಚಿ ಅಲ್ಲಾಡ್ತಾ ಇದೆ ಅನ್ನೋಂಥದ್ದು ಬಿಜೆಪಿ ಅವರು ಹೇಳ್ತಾರೆ.
ನೋಡಿ, ಅವರು BJPಯವ್ರ ಮನೆ ಮೂರು ಬಾಗಿಲಾಗಿದೆ, ಕಾಂಗ್ರೆಸ್ಸಲ್ಲಿ ಆ ಥರ ಏನೂ ಇಲ್ಲ. ಊಟಕ್ಕೆ ಹೋಗೋದು ಇಲ್ಲ ಊಟ ಮಾಡೋದು ಜೊತೆಯಲ್ಲಿ ಅದೇನು ವಿಶೇಷ ಅಲ್ಲ, ಎಲ್ಲರೂ ಕೂಡ ಮಾಡ್ತೀವಿ. ನಾವು ಕೂಡ ಮೊನ್ನೆ ಬೆಳಗಾಮಲ್ಲಿ ಶಾಸಕ ಸೆಷನ್ ಸಂದರ್ಭದಲ್ಲಿ ನಾವೆಲ್ಲ ಶಾಸಕರುಗಳು ಸೇರಿಕೊಂಡು ಎಲ್ಲೋ ಒಂದು ಕಡೆ ಊಟ ಮಾಡಿದ್ವಪ್ಪ. ಅದಕ್ಕೊಂದು ಬಣ್ಣ ಕಟ್ಟಿದ್ರೆ ಆಗ್ತದಾ? ಫ್ರೆಂಡ್ಶಿಪ್ ಅದು. ನಮ್ಮ ಮನೆಗೆ ಹೋಗ್ಬೋದು, ಇಲ್ಲ ಅವ್ರ ಮನೆಗೆ ಬರ್ಬೋದು, ಇಲ್ಲ ಅವ್ರ ಊಟಕ್ಕೆ ಕರೆದ್ರೆ ನಾವು ಹೋಗ್ಬೋದು, ಅವ್ರನ್ನ ನಾವು ಕರೆದ್ರೆ ಅವರು ಬರ್ಬೋದು. ಈ BJP ಅವ್ರಿಗೆ ಎದುರೇ ಕೂತ್ರೆ ಇನ್ನೇನು ಇಲ್ಲ. ಹೇಳಿ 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 ಮೊನ್ನೆ ಕರ್ನಾಟಕ ರಾಜ್ಯ 3 ರಿಸಲ್ಟ್ ಕೊಟ್ಟಿದ್ದಾರೆ. ಇವ್ರ ಕತೆ ಹೆಂಗಿದೆ, 3 ಭಾಗ ಇದೆ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಡಿ.ಕೆ. ಶಿವಕುಮಾರ್ ಅವರು, ಇವರ ನೇತೃತ್ವದಲ್ಲಿ ತುಂಬ ಒಗ್ಗಟ್ಟಾಗಿದ್ದೀವಿ. ನಮ್ಮಲ್ಲಿ ಏನು ಡಿಫ್ರೆನ್ಸೇ ಇಲ್ಲ.
ಸರ್, JDS 11 ಶಾಸಕರು ಬರೋದಕ್ಕೆ ರೆಡಿ ಇದ್ದಾರೆ ಅನ್ನುವಂಥದ್ದು ಚರ್ಚೆ ಆಗ್ತಿದೆ ಕಾಂಗ್ರೆಸ್.
ನೋಡಿ, ಇವತ್ತು JDS ಒಂದೇ ಅಲ್ಲ, ನನ್ನ ಮಾಹಿತಿ ನನ್ನ ಪ್ರಕಾರ BJP ಅವರು ಕೂಡ ಸುಮಾರು ಜನ ಶಾಸಕರುಗಳು ಇವತ್ತು BJP ವಾತಾವರಣ ನೋಡಿಕೊಂಡು ಇವತ್ತು ಕಾಂಗ್ರೆಸ್ನ ಒಗ್ಗಟ್ಟು ಮತ್ತು ದೇಶದಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸು ಬರಬೇಕಾಗ್ತದೆ. ಮತ್ತು ರಾಜ್ಯದಲ್ಲಿ ಕೂಡ ಇವತ್ತೇನು ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ ಕಾರ್ಯಕ್ರಮಗಳೇನಿದೆ ಸಾಮಾನ್ಯ ಜನ ಬಡವರಿಗೆ, ಅದು ಪರ ಇದ್ದಾರೆ. ಸುಮಾರು ಜನ BJPಯವರು ಬರ್ತಾರೆ, JDS ಅವರು ಬರ್ತಾರೆ, ನೋಡ್ತಾ ಇರ್ರಿ.
ನಮ್ಮ ಅಭಿಪ್ರಾಯ ಅಲ್ಲ, ಹೈಕಮಾಂಡ್ ಅಭಿಪ್ರಾಯ. ನಮಗೆ ಈಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು.
ನಮ್ಮ ಜಿಲ್ಲೆನಲ್ಲಿ
ನಮ್ಮದು ಡಿಮ್ಯಾಂಡ್, ಒಂದು ಡಿಮ್ಯಾಂಡ್ ಏನಂದರೆ ಕೇಂದ್ರ ನಾಯಕರುಗಳನ್ನ, ರಾಜ್ಯದ ಮುಖ್ಯಮಂತ್ರಿನ, ಉಪಮುಖ್ಯಮಂತ್ರಿನ. ನಮ್ಮ ಜಿಲ್ಲೆಯಲ್ಲಿ 4 ಜನ ಶಾಸಕರು ಗೆದ್ದಿದ್ದೀವಿ, ಕಾಂಗ್ರೆಸ್ ಶಾಸಕರುಗಳು ಎರಡೆರಡು ಬಾರಿ ಗೆದ್ದಿರುವಂಥ ಶಾಸಕರುಗಳಿದ್ದೀವಿ. ನಮ್ಮ ಜಿಲ್ಲೆಗೆ ಅನ್ಯಾಯ ಆಗಿದೆ. ಒಳ್ಳೆ ಸರ್ಕಾರ ಇದೆ, ಒಳ್ಳೆ ಮುಖ್ಯಮಂತ್ರಿಗಳಿದ್ದೀರಿ, ಪಕ್ಷದ ಅಧ್ಯಕ್ಷರಿದ್ದೀರಿ. ಇಲ್ಲಿ ಜಿಲ್ಲೆಯಲ್ಲೂ ಕೂಡ ಕಾಂಗ್ರೆಸ್ ತುಂಬ ಶಕ್ತಿಯುತವಾಗಿದೆ. ನಮ್ಮ ಜಿಲ್ಲೆಗೆ ಮಂತ್ರಿ ಕೊಡಿ ಅಂತ ಕೇಳ್ತಾ ಇದ್ದೀವಿ.
ಸರ್, ಈಗ ಜೆಡಿಎಸ್ ಲಿಸ್ಟಲ್ಲಿ ಸಮೃದ್ಧಿ ಮಂಜೂರು ಇದ್ದಾರೆ ಅನ್ನುವಂಥದ್ದು ಚರ್ಚೆ ಆಗ್ತಿದೆ ಸರ್.
ಹೆಸರೆಲ್ಲ ಜೆಡಿಎಸ್ ಅವರೆಲ್ಲ, ಬಿಜೆಪಿ ಜೆಡಿಎಸ್ ಅಲ್ಲೂ ಕೂಡ ಸುಮಾರು ಜನ ಶಾಸಕರುಗಳು ಕಾಂಗ್ರೆಸ್ ಹೈಕಮಾಂಡು ಹೂ ಅಂದರೆ, ಮುಖ್ಯಮಂತ್ರಿಗಳು ಹೂ ಅಂದರೆ, ಡಿ.ಕೆ. ಶಿವಕುಮಾರ್ ಹೂ ಅಂದರೆ ಸುಮಾರು ಜನ ಬರ್ತಾರೆ. ನನಗೂ ಮಾಹಿತಿ ಇದೆ,
ಸರ್, ನಮ್ಮ ಜಿಲ್ಲೆಯಲ್ಲಿ ಇದ್ದಾರಾ ಸರ್ ಯಾರಾದರೂ?
ಸುಮಾರು ಜನ ಇದ್ದಾರೆ.
ಅಲ್ಲ ಅಲ್ಲ, ಇದ್ದಾರಾ ಸರ್ ಒಟ್ಟಿನಲ್ಲಿ?
ಹೆಸರು ಹೇಳಕ್ಕೆ ನಾನಾಗೋದಿಲ್ಲ. ಇದ್ದಾರೆ, ಎಲ್ಲ ಇದ್ದಾರೆ.
ನಮ್ಮ ಜಿಲ್ಲೆನಲ್ಲೂ ಇದ್ದಾರೆ.
ನಮ್ಮ ಜಿಲ್ಲೆಯಲ್ಲೂ ಇದ್ದಾರೆ, ಬೇರೆ ಜಿಲ್ಲೆಗಳಲ್ಲೂ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಬೇಕು ಅಂತಿದ್ದಾರೆ.